ನಮಸ್ಕಾರ. ನನಗಾಗಲೇ ಮುಖ ಬೆಳ್ಳಗೆ, ಬಂಗು, ಕಪ್ಪು ಕಲೆ, ಮೊಡವೆ ಮತ್ತು ಸ್ಕಿನ್ ಇನ್ಫೆಕ್ಷನ್ ಅಂದರೆ ಗಜಕರ್ಣ, ಫಂಗಲ್ ಇನ್ಫೆಕ್ಷನ್, ರಿಂಗ್ ವರ್ಮ್, ಉಳ್ಕಡ್ಡಿ ಅಂತ ಏನು ಹೇಳ್ತೀರಿ, ಅವಕ್ಕೆಲ್ಲ ಬೇರೆ ಬೇರೆ ವಿಡಿಯೋಗಳನ್ನ ಮಾಡಿದ್ದೆ. ಇದರಿಂದನೇ ಏನೋ ಆಮೇಲೆ ಸರಿಯಾಗಿ ಕೆಲವರು ವಿಡಿಯೋ ಸಿಗ್ತಲ್ಲ, ಕನ್ಫ್ಯೂಷನ್ ಆಗಿದ್ದೀರ. ಅದಕ್ಕೆ ನಾನು ಒಟ್ಟಿಗೆ ತಗೊಂಡು ಯಾವುದು ಯಾವ್ದ್ಯಾವ್ದಕ್ಕೆ ಯಾವ್ದು ಇಂಗ್ರೀಡಿಯೆಂಟ್ಸ್ ಇರುತ್ತೆ, ಎಲ್ಲ ಕ್ರೀಮ್ಗಳ ಟ್ರೇಡ್ ನೇಮ್ಗಳೇನು, ಯಾವ ರೀತಿ ಬಳಸಬೇಕು ಅಂತ ಒಂದೇ ವಿಡಿಯೋದಲ್ಲಿ ಸಿಂಪಲ್ ಆಗಿ ಹೇಳ್ತೀನಿ. ಇವಾಗಲಾದ್ರೂ ನಿಮ್ಮ ಕನ್ಫ್ಯೂಷನ್ ಕಡಿಮೆ ಆಗ್ಬೋದು ಅಂತ ಅನ್ಕೊಂಡಿದ್ದೀನಿ. ಈಗ ಮೊದಲನೇದು ನೋಡಿ, ಮುಖ ಬೆಳ್ಳಗೆ ಅಂತ ಕನ್ನಡದಲ್ಲಿ ಕರಿತೀರಾ, ಮೆಡಿಕಲಲ್ಲಿ ಭಾಷೆಯಲ್ಲಿ ಏನಿರುತ್ತೆ ಸ್ಕಿನ್ ಲೈಟ್ನಿಂಗ್ ಅಂತಾರೆ. ಅದೇ ನೀವು ಪೇಷಂಟ್ ಭಾಷೆಯಲ್ಲಿ ಸ್ಕಿನ್ ವೈಟ್ನಿಂಗ್ ಅಂತೀರಾ. ಅದೇ ಬೊಂಗು ಅಂತ ಕನ್ನಡದಲ್ಲಿ ಕರೆದ್ರೆ ಡಾರ್ಕ್ ಸ್ಪಾಟ್ಸ್ ಅಂತ ಇಂಗ್ಲೀಷಲ್ಲಿ ನೀವು ಪೇಷಂಟ್ ಭಾಷೆಯಲ್ಲಿ ಕರಿತೀರಾ. ಅದೇ ಮೆಡಿಕಲ್ ಸೈನ್ಸ್ ಭಾಷೆ ಆದರೆ, ಡಾಕ್ಟರ್ಸ್ ಭಾಷೆ ಆದರೆ HYPERPIGMENTATION ಅಂತ. ಗೊತ್ತಾಯ್ತಲ್ವಾ? ಈಗ ಗಜಕರ್ಣ, ಉಳ್ಕಡ್ಡಿ ಅಂತ ಆದರೆ ನಾವು ಫಂಗಲ್ ಇನ್ಫೆಕ್ಷನ್, ಸ್ಕಿನ್ ಇನ್ಫೆಕ್ಷನ್ ಅಂತ ಹೇಳ್ತೀವಿ. ಈಗ ಮುಖ ಬೆಳ್ಳಿಗೆ ಸ್ಕಿನ್ ಲೈಟ್ನಿಂಗ್ ಏಜೆಂಟ್ಸ್ ಯಾವ್ದ್ಯಾವ್ದಿರುತ್ತೆ ಅಂತ ಅಂದರೆ kojic acid, glycolic acid, arbutin, vitamin E ಜೊತೆಗೆ ಬೇರೆ ಬೇರೆ ಇರುತ್ತೆ. ಇವುಗಳು ಕಪ್ಪಗಾಗಿರೋ ಮೆಲನೋಸೈಟ್ಸ್, ಅದರ ಸ್ಕಿನ್ ಜಾಸ್ತಿ ಇರುತ್ತಲ್ಲ, ಮೆಲನೋಸೈಟ್ಸ್ ಜಾಸ್ತಿ ಬಂದಿರುತ್ತಲ್ಲ, ಅವುಗಳನ್ನ ಲೈಟ್ ಮಾಡ್ತವೆ, ಬ್ಲೀಚಿಂಗ್ ಏಜೆಂಟ್. ಈ ಟ್ರೇಡ್ ನೇಮ್ಗಳು ಯಾವ್ದಪ್ಪ ಅಂತಂದ್ರೆ ಕೋಜಿ ಕೇರ್, ಕೋಜಿವಿಟ್ ಪ್ಲಸ್, ಮೆಲಾಗ್ಲೋ ನ್ಯೂ, ಡಿ ಮೆಲನ್. ಇವುಗಳನ್ನ ಪೂರ್ತಿ ಮುಖಕ್ಕೆ ಹಾಕ್ಬೋದು. ಅದೇ ಬಂಗಿಗೆ ಉಪಯೋಗಿಸೋ ಕ್ರೀಮ್ಗಳನ್ನ ಡಿ ಪಿಗ್ಮೆಂಟೇಷನ್ ಕ್ರೀಮ್ ಅಂತ ಕರಿತೀವಿ ಅವುಗಳನ್ನ. ನೀವು ಎಲ್ಲಿ ನಿಮಗೆ ಪ್ರಾಬ್ಲಮ್ ಇದೆಯೋ, ಎಲ್ಲಿ ಕಪ್ಪಾಗಿದೆಯೋ ಬೊಂಗು ಬಂದು ಅಲ್ಲಿಗೆ ಮಾತ್ರ ಹಾಕಬೇಕು. ಪೂರ್ತಿ ಫೇಸ್ ಯಾವುದೇ ಕಾರಣಕ್ಕೂ ಹಾಕ್ಬಾರ್ದು, ಹಾಕಿ ಬಿಸಿಲಿಗೆ ಹೋಗಬಾರ್ದು. ನಿಮಗೆ ಜಾಸ್ತಿ ಸ್ಕಿನ್ ಡ್ರೈ ಅನ್ಸಿದ್ರೆ, ಯಾಕೆಂದರೆ ಅನಿಸುತ್ತೆ ಈ ಟೈಮಲ್ಲಿ, ಯಾಕೆಂದರೆ ಮಾಯಿಶ್ಚರ್ ಕಡಿಮೆ ಆಗುತ್ತೆ, ಅವಾಗ ನೀವು ಮಾಯಿಶ್ಚರೈಸರ್ನ ಬಳಸಬೇಕಾಗತ್ತೆ. ಈಗ ಈ ಬಂಗಿನ ಕ್ರೀಮ್ನಲ್ಲಿ ಯಾವ್ದ್ಯಾವ್ದು ಇರುತ್ತೆ, ಹೈಡ್ರೋಕ್ವಿನೋನ್, ಮೊಮೆಟಝೋನ್, ಟ್ರೆಟಿನೈನ್ ಅಂತೇಳಿ. ಟ್ರೇಡ್ ನೇಮ್ಸ್ ಯಾವುದು? Skin shine, skin light, Melamet, Melacare. ಪ್ರಪಂಚದಲ್ಲೆಲ್ಲ ಇಂಗ್ರೀಡಿಯೆಂಟ್ ಸೇಮ್ ಇರುತ್ತೆ, ಆದರೆ ರಾಜ್ಯದಿಂದ ರಾಜ್ಯಕ್ಕೆ, ದೇಶದಿಂದ ದೇಶಕ್ಕೆ ಟ್ರೇಡ್ ನೇಮ್ಗಳು ಚೇಂಜ್ ಆಗುತ್ತೆ. ಒಂದೊಂದು ಕಂಪ್ನಿ ಒಂದೊಂದು ಹೆಸರಲ್ಲಿ ಇಟ್ಟಿರ್ತಾರೆ. ಆಮೇಲೆ ಸ್ವಲ್ಪ ಆಯುರ್ವೇದಿಕ್ ಥರ ಇರುವಂಥವು ಸ್ವಲ್ಪ ಮೈಲ್ಡ್ ಇವುಗಳಿಗಿಂತ ಕಂಪೇರ್ ಮಾಡಿದ್ರೆ ಕೋಜಿವಿಟ್ ಅಲ್ಟ್ರಾ, ಇದರಲ್ಲಿ ಏನಿರುತ್ತೆ ಕರ್ಕ್ಯೂಮಿನ್ ಅಂತ ಅಂದರೆ ಅರಿಶಿಣದ ಎಕ್ಸ್ಟ್ರಾಕ್ಟ್ ಇರುತ್ತೆ. ಮೆಲಾಗ್ಲೋ ರಿಚ್ ಮತ್ತೆ ಡಿಮೆಲನ್ ಲೈಟ್, ಇವುಗಳಲ್ಲಿ ಲೈಕೋರೈಸ್ ಅನ್ನೋ ಗಿಡದ ಎಕ್ಸ್ಟ್ರಾಕ್ಟ್ ಇರುತ್ತೆ. ಇವುಗಳು ಬಳಸೋದಾಗಲೇ ಬೇರೆ ವಿಡಿಯೋದಲ್ಲಿ ಹೇಳ್ಕೊಟ್ಟಿದ್ದೀನಿ, ನೋಡ್ಬಿಟ್ಟು ಯಾವ ರೀತಿ ಬಳಸೋದು ಅಂತ ತಿಳ್ಕೊಳ್ಳಿ. ಈಗ ಮೊಡವೆಗೆ ಯಾವ್ದಿರುತ್ತೆ, ಬರೀ ಟ್ರೆಟಿನೈನ್ ಮಾತ್ರ ಇರುತ್ತೆ. ಸೀರಮ್ ಅಂದ್ರೆ ರೆಟಿನಾಲ್ ತಗೋಬಹುದು. ಟ್ರೆಟಿನೈನ್ ಮತ್ತೆ ರೆಟಿನಾಲ್ ಎರಡು ಸೇರಿ ರೆಟಿನಾಯ್ಡ್ಸ್ ಅಂತ ಹೇಳ್ತಾರೆ. ಇವುಗಳನ್ನ ಮೊಡವೆ ಮತ್ತೆ ಮೊಡವೆ ಕಲೆಗೆ ಮಾತ್ರ ಹಾಕ್ಬೇಕಾಗತ್ತೆ. ಇನ್ನ ಟ್ರೇಡ್ ನೇಮ್ಸ್ ಅಂತ ಬಂದ್ರೆ ರೆಟಿನೋ ಎ ಮತ್ತೆ ಟ್ರೆಟಿನ್ ಅಂತ ಸಿಗುತ್ತೆ ನಿಮ್ಗೆ. ಇನ್ನ ಸ್ಕಿನ್ ಇನ್ಫೆಕ್ಷನ್ ಅಲ್ಲಿ ಯಾವ್ದಿರುತ್ತೆ, ಫಸ್ಟ್ ನಿಮ್ಗೆ ಟ್ರೇಡ್ ನೇಮ್ ಹೇಳ್ಬಿಡ್ತೀನಿ ಸ್ಕಿನ್ ಇನ್ಫೆಕ್ಷನ್ ಅದು ಯಾವ್ದಪ್ಪ ಅಂತಂದ್ರೆ ನಿಮ್ಮ ಫೇವರೇಟ್ ಪ್ಯಾಂಡರ್ಮ್ ಮತ್ತೆ ಬೆಟ್ನವೆಟ್. ಇವುಗಳು ಸ್ಕಿನ್ ಇನ್ಫೆಕ್ಷನ್, ಫಂಗಲ್ ಇನ್ಫೆಕ್ಷನ್, ಗಜಕರ್ಣ ಅವುಗಳಿಗೆ ಮಾತ್ರ.
ಎಲ್ಲರೂ ಕೂಡ ಯಾರೋ ತಪ್ಪು ವಿಡಿಯೋ ಮಾಡಿ ಹಾಕಿದರೆ ಭಾರತದ ನಂಬರ್ 1 skin whitening cream ಅಂತ, ಅದನ್ನ ನೋಡಿ ಎಷ್ಟು ಲಕ್ಷಾಂತರ ಜನ ಹಾಕಿದಾರೋ ಗೊತ್ತಿಲ್ಲ. ಆ ರೀತಿ ಆಲ್ರೆಡಿ ಹಾಕಿರೋರು ಈ ಮೈಲ್ಡ್ ಕ್ರೀಮ್ಸ್ ಅಂತ ಏನು ಹೇಳಿದೆ, ಕೋಜಿವಿಟ್ ಅಲ್ಟ್ರಾ, ಮೆಲಾಗ್ಲೋ ರಿಚ್, ಡಿ ಮೆಲಿನ್ ಲೈಟ್, ಇವುಗಳನ್ನ ಫುಲ್ ಫೇಸ್ ಹಾಕಿ ಸ್ವಲ್ಪ ನಿಮ್ಗೆ ಒಳ್ಳೆ ರಿಸಲ್ಟ್ ಬರೋವರೆಗೂ ಬಳಸ್ಬೋದು. ಪ್ಯಾಂಡರ್ ಮತ್ತು ಬೆಟ್ನವೇಟ್ ಉಪಯೋಗ ಮಾಡಿರೋರು, ಈಗ ಪ್ಯಾಂಡರ್ ಮತ್ತು ಬೆಟ್ನವೇಟ್ ಅಲ್ಲಿ ಏನೇನಿರುತ್ತೆ ಇಂಗ್ರೀಡಿಯೆಂಟ್ಸು, ಓಫ್ಲಾಕ್ಸಾಸಿನ್ನು ಬ್ಯಾಕ್ಟೀರಿಯನ್ ಸಾಯಿಸೋದಕ್ಕೆ ಆ್ಯಂಟಿಬಯೋಟಿಕ್ಕು, ಟರ್ಬಿನಾಫೈನ್ ಫಂಗಲ್ ಸಾಯಿಸೋದಕ್ಕೆ ಆ್ಯಂಟಿ ಫಂಗಲ್, ಅದು ಅಂದರೆ ಫಂಗಸ್ ಅನ್ನೋದು ಕೂಡ ವೈರಸ್ ಬ್ಯಾಕ್ಟೀರಿಯಾ ಥರನೇ ಇನ್ನೊಂದು ಜೀವಿ. ಕ್ಲೋಬೆಟಜಾಲ್ ಅಂದರೆ ಅದು ಕೂಡ ಒಂದು ಸ್ಟೀರಾಯ್ಡು. ಅದನ್ನೇನಕ್ಕೆ ಮಿಕ್ಸ್ ಮಾಡಿರ್ತಾರೆ ಅಂತಂದರೆ ನಿಮಗೆ ಕಡ್ತಾ ಬರ್ತಾ ಇರುತ್ತೆ, ಉರಿತಾ ಇರುತ್ತೆ, ಆಮೇಲೆ ಕೆಂಪಾಗಿರುತ್ತೆ, ಅದನ್ನು ಕಡಿಮೆ ಮಾಡೋದಕ್ಕೆ ಅಂತ ಆ್ಯಂಟಿ ಇನ್ಫ್ಲಮೇಟರಿ ಆಗಿ ಕ್ಲೋಬೆಟಜಾಲ್ನ ಬಳಸಿರ್ತಾರೆ. ಇನ್ನು ಆರ್ನಿಡಜೋಲ್ ಅನ್ನೋದು ಅದು ಆಕ್ಸಿಜನ್ ಇಲ್ದಲೆ ಕೆಲವು ಬ್ಯಾಕ್ಟೀರಿಯಾಗಳು ಬದುಕ್ತವೆ, ಅದನ್ನು ಸಾಯಿಸೋದಕ್ಕೆ ಆರ್ನಿಡಜೋಲ್ ಹಾಕಿರ್ತಾರೆ. ಇವು ನಾಲ್ಕು ಇರೋ ಕಾಂಬಿನೇಷನ್ ಇರೋದು ಪ್ಯಾಂಡರ್ ಮತ್ತೆ ಬೆಟ್ನವೇಟ್. ನೀವು ಫಂಗಲ್ ಇನ್ಫೆಕ್ಷನ್, ಗಜಕರ್ಣ, ಉಳುಕಡ್ಡಿ ಏನೇನಿದೆ ಕಡ್ತಾ ಬಂದು ಪೊರೆ ಹೇಳ್ತಾ ಇದ್ರೆ ಈ ಕ್ರೀಮ್ಗಳನ್ನ ಬಳಸಬೇಕು. ಮೊಡವೆಗೆ ಅದು ಬಂಗು, ಡಿಪಿಗ್ಮೆಂಟೇಷನ್ ಕ್ರೀಮ್ಸ್, hyperpigmentation ಪ್ರಾಬ್ಲಮ್ಗೆ, ಕಪ್ಪು ಕಲೆಗಳಿಗೆ, ಬಂಗಿಗೆ ಇಲ್ಲಿ ಹೇಳಿದ್ದೀನಿ ನಾನು. ಈಗ ಮುಖ ಬೆಳ್ಳಗೆ ಇವೆಲ್ಲ ಹೇಳಿದ್ದೀನಿ, ಟ್ರೇಡ್ ನೇಮ್ಸ್ ಎಲ್ಲ ಗೊತ್ತಾಯ್ತು, ಇನ್ ಕನ್ಫ್ಯೂಷನ್ ಇಲ್ಲ ಅನ್ಕೊಂಡಿದ್ದೀನಿ. ಇವುಗಳನ್ನ ನೀವು ಸರಿಯಾದ ಕ್ರಮದಲ್ಲಿ ಬಳಸಿದ್ರೆ 3ರಿಂದ 6 ತಿಂಗಳಲ್ಲಿ ನಿಮ್ಮ ಪ್ರಾಬ್ಲಮ್ ಖಂಡಿತ ಸರಿ ಆಗುತ್ತೆ. ಸರಿ ಆಗ್ಲಿಲ್ಲ ಅಂತ ಅಂದ್ರೆ ಇದ್ರ ಹಿಂದೆ ಬೇರೆ ಮೂಲ ಕಾರಣಗಳಿದಾವೆ ಅಂತ ಅರ್ಥ. ಮೂಲ ಕಾರಣಗಳಂದ್ರೆ ಬೇರೆ ಯಾವುದೋ ದೊಡ್ಡ ಕಾಯಿಲೆಗಳ ಚಿಹ್ನೆಗಳು ಇವಾಗಿರ್ತವೆ. ಈಗ ಹೇಗಪ್ಪ ಅಂತಂದ್ರೆ ಈಗ ಪ್ರೆಗ್ನೆಂಟ್ ಅಥವಾ ಬಾಣಂತಿಯರಲ್ಲಿ ಏನಾಗುತ್ತೆ, ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗಿ ಈ ಮೆಲಾಸ್ಮಾ ಕಾಣಿಸ್ಕೊಂಡಿರುತ್ತೆ, ಅದು ಆಟೋಮೆಟಿಕ್ ಅದೇ ಸರಿ ಆಗುತ್ತೆ. ಈ ರೀತಿ ಮೂಲ ಕಾರಣ ಬ್ಯಾಕ್ ಸೈಡ್ ಇನ್ನೊಂದಿದೆಯಾ ಅಂತ ನೋಡಬೇಕು. ಅದರಿಂದ ಬಾಣಂತಿಯರು ಇದನ್ನು ಬಳಸೋದು ಬೇಡ, ಅವರು ಹಾಲು ಕುಡ್ಸೋದು ನಿಲ್ಲಿಸಿ ಮತ್ತೆ ಹೋಗ್ಲಿಲ್ಲ ಅಂದರೆ ಇವುಗಳನ್ನ ಕಂಟಿನ್ಯೂ ಮಾಡ್ಬೋದು, ಅಲ್ಲಿವರೆಗೆ ಬೇಕಾಗಲ್ಲ. ನಮಸ್ಕಾರ.